ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ. ನಾನು ಕೇಳಿದ್ರೆ ಹೇಗೆ? ಮುಖ್ಯಮಂತ್ರಿಗಳು ಕೇಳ್ಬಿಡಿ ಆ ಥರ.
ನೀವೇನಾದರೂ ಡಿಮ್ಯಾಂಡ್ ಇಟ್ಟಿದ್ರೆ ಸರ್ ಮತ್ತೆ
ಯಾರು? ನಾವಿಲ್ಲಪ್ಪ, ನಾವು ಯಾವುದು ನಾವೇನು ಡಿಮಾಂಡ್ ಇಲ್ಲ.
ಜಲಸಂಪನ್ಮೂಲ ಸಚಿವರಿಗೆ?
ಈಗ ಇದ್ದ ಡಿಪಾರ್ಟ್ಮೆಂಟ್ನಲ್ಲೇ ಏನು ಸಾಧ್ಯ ಆದಷ್ಟು ಶಕ್ತಿ ಮೀರಿ ಪರ್ಫಾರ್ಮ್ ಮಾಡೋಣ ಅಂತ ಆ ರೀತಿಯಲ್ಲಿ ಇದೀವಿ. ನಿನ್ನೆ ಉತ್ಪಾದನಾ ಮಂಥನ ನೋಡ್ಕೊಂಡಿದ್ದೀವಿ. ನಾಳೆ ಹದಿಮೂರು ತಾರೀಕಿಗೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೀನಿ ನಿಮ್ಗೆ ಕೂಡ. ಅಂದರೆ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು ಗ್ಲೋಬಲಿ ನಾವು ಒಂದು ಸ್ಥಾನವನ್ನು ಹೊಂದಬೇಕು. ಯಾವ ರೀತಿ ವಿಯೆಟ್ನಾಮ್ ಅದೆಲ್ಲ ಇದೆ, ಹಾಗೆ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು ಇನ್ನೂ ಹೆಚ್ಚು ಕರ್ನಾಟಕ ರಾಜ್ಯ ಭಾಳಷ್ಟು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಆ ದಿಶೆಯಲ್ಲಿ ನಾವು ಯಾವ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಹಬ್ಬನ್ನು ಮಾಡಲಿಕ್ಕೆ ಸಾಧ್ಯ, ಉತ್ಪಾದನಾ ವಲಯವನ್ನು ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಕೇವಲ ದೇಶ ಅಷ್ಟೇ ಅಲ್ಲ, ವಿಶ್ವದಲ್ಲೇ ಒಂದು ಮಾದರಿಯಾದಂಥ ಒಂದು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಬೇಕು ಅಂತ ದೃಷ್ಟಿಯಿಂದ ನಿನ್ನೆ ಸುಮಾರು ಎಂಬತ್ತು ಸಿ ಒಸು, ಅರವತ್ತು ಕಂಪನೀಸು ಅವರು ಸಬ್ ಗ್ರೂಪ್ ಮಾಡಿಕೊಂಡು ಅವರೆಲ್ಲ ರೆಕಮೆಂಡೇಷನ್ಸನ್ನು ಕೊಟ್ಟಿದ್ದಾರೆ. ಆ ರೆಕಮೆಂಡೇಷನ್ಸ್ನೆಲ್ಲನೂ ಕನ್ಸೈಸ್ ಮಾಡಿದ್ದೀವಿ. ನಿನ್ನೆ ಸಾಯಂಕಾಲವರೆಗೆ ಕೂಡ ಪಾಪ ಅವ್ರು ಬೆಳಗ್ಗೆ ಬಂದವರು ಯಾರೂ ಕೂಡ ಸಾಯಂಕಾಲವರೆಗೆ ಹೋಗಿಲ್ಲ. ಫುಲ್ ಕಂಪ್ಲೀಟ್ ಮುಗಿಸಿನೇ ಅವತ್ತು ಸರ್ ಎಲ್ಲರೂ ಕೂಡ ಸಬ್ ಗ್ರೂಪ್ಸು ಮತ್ತು ಅವ್ರು all C Os top one one and two of those companies. ಹೀಗಾಗಿ ಸೀನಿಯರ್, ವೆರಿ ಸೀನಿಯರ್ ಇದನ್ನು ಅದೆಲ್ಲ ಮಾಡಿಕೊಟ್ಟಿದ್ದಾರೆ. ಭಾಳ ಒಂದು ಅರ್ಥಪೂರ್ಣವಾದಂಥ ಇದು ಆಗಿದೆ, ಅದು ಮೀನಿಂಗ್ಫುಲ್ಲು ಅಂತ ಇದು ಆಗಿದೆ. ಮಾಡಿದ್ದಕ್ಕೆ ಭಾಳ ಸಂತೋಷ ಕೂಡ ಆಗಿದೆ ನಮ್ಗೆ ಅದನ್ನು ಇದು ಮಾಡಿ. ಸೊ ಈಗ ಅವರು ಕೊಟ್ಟಂಥದ್ದನ್ನು ರಿಪೋರ್ಟ್ಸನ್ನು ನಾವು ತೆಗೆದುಕೊಂಡು ಅದನ್ನು ಕನ್ಸೈಸ್ ಮಾಡಿ ಅದನ್ನು ಟಾರ್ಗೆಟ್ ಮಾಡಿ ಇವತ್ತು ನಾವು ಕೆಲಸ ಪ್ರಾರಂಭ ಮಾಡ್ತೀವಿ. ಮತ್ತು ಅವ್ರು ನಿನ್ನೆ ಬೇಡಿಕೆ ಏನಿತ್ತು ಅಂದರೆ, ನಿನ್ನೆ ಅವರೆಲ್ಲ ಏನು ಹೇಳಿದರು, ಇದು ಮಾಡಿದ್ದು ಒಳ್ಳೆಯದಾಗಿದೆ, ಕೇವಲ ಇದು ಒನ್ ಟೈಮ್ ಆಗೋದು ಬೇಡ, ಈಗ ನಾವು ಒನ್ ಟೈಮ್ ಅಂತ ಮಾಡಿದ್ದೀವಿ ಅದು ಉತ್ಪಾದನಾ ಮಂಥನ, ಅದು ಎವ್ರಿ ತ್ರೀ ಟು ಸಿಕ್ಸ್ ಮಂತ್ಸಿಗೆ ಒಮ್ಮೆ ಇದು ಆಗಬೇಕು ಅಂಥೇಳಿ ಅವರು ಕೊಟ್ಟಿದ್ದಾರೆ. ಸೊ this ಉತ್ಪಾದನಾ ಮಂಥನ ಅಂತ ಏನಿದೆಯಲ್ಲ, ಇದು ಈ ಸಬ್ ಗ್ರೂಪ್ಸ್ ಏನಿದಾವಲ್ಲ ಇದನ್ನು ನಾವು ಮತ್ತೆ ಕಂಟಿನ್ಯೂ ಮಾಡ್ತೀವಿ. ಸೊ ಕಂಟಿನ್ಯೂ ಮಾಡಿದರೆ ಹಾಂ
ಕಳೆದ ಎರಡು ವರ್ಷಗಳಲ್ಲಿ ಹೂಡಿಕೆಯಲ್ಲಿ ಟಾಪ್ ಟೂ ಕರ್ನಾಟಕ ಇದೆ ಅಂತ ಹೇಳಿ.
ಸ್ವಾಭಾವಿಕವಾಗಿ is of doing ಬಿಸ್ನೆಸ್ಸಲ್ಲಿ ನಾವು ಕೂಡ ನಾವು ನಂಬರ್ ಒನ್ ಆಗಿದ್ದೀವಿ. ಇನ್ನೂ ಭಾಳಷ್ಟಿದೆ ಈಗ ಈಗ ನಾವು ಯಾಕಂದರೆ ಒಮ್ಮಿಂದೊಮ್ಮೆನೇ ತಾವು ಅಪೇಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಈಗ ನಾವು ಹತ್ತು ಲಕ್ಷ ಕೋಟಿಯಲ್ಲಿ ಇವತ್ತು ದಿವಸ ಏನು ಕಮಿಟ್ಮೆಂಟ್ಸ್ ಆಗಿತ್ತು, almost three point eight five lakhs ಇವತ್ತು ದಿವಸ ನಾವು ವಿವಿಧ ಹಂತದಲ್ಲಿ ಇವತ್ತು ದಿವಸ ಇದೆ. ಆಮೇಲೆ ಈಗ ಫಾಕ್ಸ್ಕಾನ್ ನೋಡಿದ್ರಿ, ಮೊನ್ನೆ ನೈಡೆಕ್ ನೋಡಿದ್ರಿ ಹುಬ್ಳಿ ಧಾರವಾಡನಲ್ಲಿ, ಹೀಗೆ ಆಮೇಲೆ ಎಕ್ಸೈಡು ಎಲ್ಲನೂ ಕೂಡ ಇವತ್ತು ದಿವಸ ಕಂಪ್ನೀಸ್ ಉತ್ಪನ್ನ ಆಗ್ತದೆ, ಕೆಲವೊಂದು ಎಕ್ಸ್ಪಾನ್ಷನ್ಸ್ ಮಾಡ್ತಾ ಇದ್ದಾವೆ, ಎಲ್ಲವೂ ಬೇರೆ ಬೇರೆ ಹಂತದಲ್ಲಿದೆ. ನಾನು ಹೇಳಿದ್ದೀನಲ್ಲ, ನಾವು ಭಾಳ ಗಂಭೀರವಾಗಿ ತೊಗೊಂಡ್ಕೊಂಡಿದ್ವಿ. ನಾವು ಸುಮ್ಮನೆ ಕಾಗದ ಮೇಲೆ ಇದನ್ನು ಇದು ಆಗಬಾರ್ದು ಅಂತೇಳಿ ನಮ್ಮದು ಆಶೆ ಅದೇ ಇದೆ. ಸುಮ್ಮನೆ ಕಾಗದ ಮೇಲೆ ನಾವು ಹತ್ತು ಲಕ್ಷ ತೋರಿಸಿ ಅದು ಆಗಲ್ಲ, ಸೆವೆಂಟಿ ಪರ್ಸೆಂಟ್ ನಾವು ಅದರಲ್ಲಿ ಮೆಟೀರಿಯಲೈಸ್ ಆಗಬೇಕು, ಆ ದಿಶೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು ಹಬ್ ಮಾಡಬೇಕು. ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು ಭಾಳ ಇನ್ನೂ ಭಾಳ ಸಾಧನೆ ಮಾಡಬೇಕಾಗಿದ್ದೇವೆ. ನಾವು ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಏರೋಸ್ಪೇಸ್ ಡಿಫೆನ್ಸ್ನಾಗ ನಂಬರ್ ಒನ್ ಇದ್ದೀವಿ, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ನಮ್ಮದು ಕಾಂಟ್ರಿಬ್ಯೂಷನ್ ಇದೆ. ಆಮೇಲೆ ಮಷಿನ್ ಟೂಲ್ಸ್ನಾಗ ನಾವು ನಂಬರ್ ಒನ್ ಇದ್ದೀವಿ.
ಭಾಳ ಸ್ಟೀಲು, ಸಿಮೆಂಟ್ ನಂತರ ನ್ಯಾಚುರಲಿ ರಾ ಮಟೀರಿಯಲ್ ಇದೆ, ಅದರಲ್ಲಿ ನಾವು ಇದ್ದೀವಿ. ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ನಾಗೂ ಕೂಡ ನಾವಿದ್ದೀವಿ. ಸೆಮಿ ಕಂಡಕ್ಟರ್ನಾಗೂ ಕೆಲವೊಂದು very niche companies, R and D ಮತ್ತು ಈ ಏನಿದಕ್ಕೆ ಅದೆಲ್ಲ ಅದಕ್ಕೆಲ್ಲ ನಮ್ಮಲ್ಲೇ ಬಂದಿದ್ದಾರೆ. ಉಳಿದಿದ್ದು ಕೇಂದ್ರ ಸರ್ಕಾರದ ನಿರ್ಣಯದಂತೆ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾವೆ. ಆದರೆ ಒಟ್ಟಾರೆ ಹೇಳ್ತೀನಿ, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಕೂಡ ನಾವು ದೊಡ್ಡ ಸಾಧನೆ ಮಾಡಬೇಕು, ಕರ್ನಾಟಕ ರಾಜ್ಯವನ್ನು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ನಿನ್ನೆ ಏನು ಪ್ರಯತ್ನ ಆಗಿದೆ, ಆ ಪ್ರಯತ್ನ ಭಾಳ ಯಶಸ್ವಿಯಾಗಿದೆ ಇವತ್ತು ದಿವಸ.
ಈಗ ತ್ರೀ ಪಾಯಿಂಟ್ ಫೈವ್ ಆಗಿದೆ.
ಅತ್ಯಂತ ನನಗಷ್ಟೇ ಅಲ್ಲ, ಅಲ್ಲಿದ್ದವ್ರಿಗೂ ಕೂಡ ಭಾಳ ಸಂತೃಪ್ತಿ ಅಂತ ಅಂದ್ಕೊಂಡಿದ್ದೀನಿ.